ಇಲ್ಲ ಇಲ್ಲ, ಮೈಕ್ ಬೀಳಲ್ಲ. ಮ್ಯಾಗ್ನೆಟ್.
ರೈಟ್ ಸೈಡ್ ಬನ್ನಿ, ರೈಟ್ ಸೈಡ್ ಬನ್ನಿ, ರೈಟ್ ಸೈಡ್ ಬನ್ನಿ, ರೈಟ್ ಸೈಡ್, ರೈಟ್ ಸೈಡ್.
ಓಕೆ ಅಣ್ಣ, ಕ್ಯಾಮ್ರಾ ಕೊಡಿ.
ಮೇಲ್ಗಡೆಯಿಂದ.
ನಿಮ್ಗೆ ಗೊತ್ತಿರುತ್ತೆ ನಾವು ಜಾಸ್ತಿ ಬೈಕ್ ರೈಡ್ ಹೋಗೋದು. ಸೊ ಇದೇ ಫಸ್ಟ್ ಟೈಮ್ ಫ್ರೆಂಡ್ ನೋಡ್ಕೊಂಡು. ಓಕೆ, ಇದೇ ಫಸ್ಟು ಟೈಮ್ ನಾನು ಮತ್ತು ಒಂದು ಸಡನ್ ಪ್ಲ್ಯಾನ್ ಅಷ್ಟೇ, ಒಂದು 2 ಡೇಸ್ ಪ್ಲ್ಯಾನ್ಸ್ ಇದು. ನಿಮಗೆ ಗೊತ್ತಿರುತ್ತೆ ಬಂಡಜ ವಾಟರ್ ಫಾಲ್ಸ್. ಓಕೆ, ಬಂಡಜ ವಾಟರ್ ಫಾಲ್ಸ್ಗೆ ಟ್ರೆಕ್ಕಿಂಗ್ ಇತ್ತು, ಅದು charaniga ಅಂತ ಒಂದು ಪೇಜಲ್ಲಿ. ಸೊ ಹಂಗಾಗಿ ನಾವು ಹೊರಟಿದ್ದೀವಿ, ಇಬ್ಬರೇ ಪ್ಲ್ಯಾನ್ ಮಾಡಿಕೊಂಡು ಕೇಳಿದ್ವಿ ತುಂಬ ಜನನ, ಬಟ್ ಯಾರು ಬರೋಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ಇಬ್ಬರೇ ಹೊರಟಿದ್ದೀವಿ, ನಾನು ಮತ್ತು ಸಜಿತಾ. ಅವನೇನೋ ತಿನ್ನಕ್ಕೆ ಹೋಗೋಣ ಬಳಿ. ಹಲೋ ಗಾಯ್ಸ್, ನಾನು ಸಜಿತಾ, ಹರಿತಾ ಅಲ್ಲ ಹರೀಶಾ, ಹರಿತಾ, ಸಜಿತಾ. ನೋಡ್ರಿ, ನಾವೆಲ್ಲ ಇರೋದು ಬಂಡೇಜ ಫಾಲ್ಸ್ ಅಲ್ಲ?
ಬಂಡಜೆ.
ಆಯಿತು, ಬಂಡೇಜ ಫಾಲ್ಸ್ಗೆ ಹೋಗ್ತಿದ್ದೀವಿ. ಇದೇ ಫಸ್ಟ್ ಟೈಮ್ ಈ ಥರ ಗ್ರೂಪಲ್ಲಿ ಹೋಗ್ತಿರೋದು. ಬಟ್ 9:30ಗೆ
ಬೈಕ್ ಎಲ್ಲ ಬಿಟ್ಬಿಟ್ಟು ಡೈಲಿ ವೀಕೆಂಡ್ಸ್ ಆದ್ರೆ ಬೈಕಲ್ಲಿ ಹೋಗ್ತಿದ್ವಿ ಆಕ್ಚುಲಿ. ಬೈಕ್ ಎತ್ಕೋ ಹೊಡಿ, ಬ್ರೇಕ್ಫಾಸ್ಟ್ ರೈಡ್ ಹೊಡಿ.
ಇವಾಗ ಮಾತಾಡ್ತೀನಿ ಅಂತಾನೆ ತಿಕ್ಕ.
ನಾನು ಹೇಳ್ತಾ ಇಲ್ವಾ ಇಲ್ಲಿ ಕೇಳು ನೀನು. ಹೇಳು.
ಓಕೆ, ಯಾವತ್ತು ನಾವು ಹಿಂಗೆ ನನ್ನ ಪ್ರಕಾರ ನಾನು ಇವ್ನಿಗೆ ಹೆಂಗೋ ಗೊತ್ತಿಲ್ಲ, ನನ್ದು ಇದೇ ಫಸ್ಟು ಗ್ರೂಪ್, ಯಾರು ಗೊತ್ತಿಲ್ಲದಿರೋ ಜೊತೆ ಹೋಗ್ತಿರೋದು. ನಿಂದು
ನಾನು ಅದೇ ಬೇರೆ ಆಲ್ಮೋಸ್ಟ್ ಗೊತ್ತಿರೋರ ಜೊತೆ ಹೋಗಿದೀವಿ.
ಈ ಥರ ಬೈಕ್ ರೈಡ್ ಅಲ್ಲ, ಈ ಥರ ಟ್ರಿಪ್ಪು, ಈ ಥರ.
ನಾನು ಹರೀಶ ಮಾತ್ರ ಗೊತ್ತಿರೋದು, ಅದು ಬಿಟ್ರೆ ಬಸ್ಸಲ್ಲಿ ಯಾರೋ ಗೊತ್ತಿಲ್ಲ.
ಈ ನಮ್ಮ ಐ ಕೋತ್ ನನ್ನ ಮಗನೇ. ಹಾಂ, ಯಾರೋ ಒಬ್ರು ದೀಪಿಕಾ ಅಂತ ಮೆಸೇಜ್ ಮಾಡಿದ್ರು, ಇಲ್ಲಿ ಹುಡ್ಕೋದ್ವಿ ಸಿಗ್ಲಿಲ್ಲ, ರಾಜಾಜಿನಗರ ಅಂತ ಹುಡ್ಕೋದ್ವಿ ಸಿಗ್ಲಿಲ್ಲ, ಸುಮ್ಮನೆ ಹೋಗ್ಬಿಟ್ವಿ. ಯಾಕೆ ಬೇಕು ನಮ್ಗೆ ಹಣೆ ಬರ, ಸುಮ್ ಸರಿ ಇರಲ್ಲ ಅಂದ್ಬಿಟ್ಟು.
ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು ವರ್ಷ ನನ್ನ ಮಗ ಕಚರ.
ಇವಾಗ ಇನ್ನೂ ಬಸ್ ಬಂದಿಲ್ಲ, ಇನ್ನೊಂದು 5 ನಿಮಿಷ ಮೇ ಬಿ ಬರ್ಬೋದು.
ಬೂಸ್ಟ್ ಆಗ್ಬಿಟ್ಟವನೆ ಇವನು ಮೊದ್ಲೇ.
ಬಂದಮೇಲೆ ಹಾಂ, ಆಫೀಸ್ ಒಂದು ಪಾರ್ಟಿ ಇತ್ತು, ಅಲ್ಲಿಗೆ ಹೋಗಿ ಅದನ್ನು ಮುಗಿಸ್ಕೊಂಡು ಬೈಕ್ನ ರೂಮ್ ಹತ್ರ ಹಾಕಿ ಅಲ್ಲಿಂದ ನನ್ನ ತಮ್ಮ ಹತ್ರ ಡ್ರಾಪ್ ಮಾಡಿಸ್ಕೊಂಡು, ಬಟ್ ಕ್ಯಾಮ್ರಾನ ಅದು ಇಡೋಕ್ಕಾಗಲ್ಲ.
ನೋಡಿ ಇವಾಗ ನೋಡಿ ಫ್ರೆಂಡ್ಸ್, ಲಗೇಜ್ ಎಲ್ಲ ಏನ್ ಸರಿಯಾಗಿ ಲಗೇಜ್ ಎಲ್ಲ ಹಾಕೊಂಡಿದೀವಿ. ಇವಾಗ 2 ದಿನ ಟ್ರಿಪ್ಪಿಗೆ ಒಂದ್ ತಿಂಗಳು ಬರಲ್ಲ.
ಟ್ರೆಕ್ಕಿಂಗ್ ಸೊ ಏನು ಗೊತ್ತಾ, ಟ್ರೆಕ್ಕಿಂಗ್ ಮಾಡ್ಬೇಕಾದ್ರೆ ಎಲ್ಲ ಇರಲೇಬೇಕು ಪ್ರತಿಯೊಂದು. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ಐಟಮ್ ಆಗಿದೆ. ಯಾರು ಬಿ ಸಖತ್ತಾಗಳಲ್ಲ ಅಲ್ಲಿ, ಅದರಲ್ಲಿ ವೈಟ್ ವೈಟ್ ಎಲ್ಲ ಬೀಳ್ತಾ.
ಎಷ್ಟು ಬೈದ್ರು ನನ್ನ ಮಕ್ಕಳಿಗೆ ಮಾನ ಮರ್ಯಾದೆ.
ನೋಡ್ರಿ ಬಾಯ್ಸ್, ನೋಡ್ರಿ ಬಾಯ್ಸ್,
ಬಾಯ್ಸ್ ಎಲ್ಲ ಮಲಗಿದ್ದಾರೆ.
ಚಳಿ ಆಗಿದೆ, ಸೆಕೆ ಆಗ್ತಿದೆ.
ಬಂಡಾಜೆ ಫಾಲ್ಸ್ಗೆ ಹೋಗ್ತಾ ಇದೀವಿ. ನಾಳೆ ಮಾರ್ನಿಂಗ್ ರೀಚ್ ಆಗ್ತೀವಿ. ಟ್ರೆಕ್ಕಿಂಗ್ ಇದೆ. ಸೊ ಹರೀಶ್ ಅವರು ಮೇಡಮ್ ಎಲ್ಲಿದ್ದೀರ?
ಪಿಂಕ್ ಹಾಕೊಂತೀಯಾ ಹುಡುಗಿರ್ತಾರ? ಥೂ ಥೂ ಥೂ
ಆಕಾಶ್ ಅವ್ರು ಹತ್ತದ್ದು.
ఛీ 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 ఛీ, ఎందుకులే నీకు ఏసు బతుకు, ఛీ.
ವೆದರ್ ಇವಾಗ ಚೆನ್ನಾಗಿದೆ, ಹೋಗ್ತಾ ಹೋಗ್ತಾ ಹರಿಯುತ್ತೆ.
ಹರೀಶ್ ವಾರೆ ವಾ, ನೋಡಿ ದೊಡ್ಡ ಹಳೇ ಮರ, 800 ವರ್ಷದ ಹಳೇದು.
800 ವರ್ಷದ ಹಳೇದಿದು. ನಿನ್ ತಾತ ಹೇಳಿದ್ನಾ?
ನೋಡಿ ಅಲ್ಲೊಂದು ಬ್ಯಾಚ್ ಇದೆ ನಮ್ದೇ, ನಮ್ಮ ಜೊತೆನೆ ಬಂದಿರೋದು. ಇನ್ನೊಂದು ಜೀಪಲ್ಲಿ ಬಂದಿದ್ದಾರೆ ಅವರು.
ಕಟ್ ಮಾಡಿ ಕಟ್ ಮಾಡಿ.
ಈ ಮೇಡಮ್ ನೋಡಿ ಹೆಂಗ್ ಕಾಣಿಸ್ತಾರೆ, ಮಂಜುಳಮ್ಮ.
ಇಲ್ಲ ಇಲ್ಲ
ಇಲ್ಲ, ಮುನಿಸ್ವಾಮಿ
ನಮ್ ಸಿಂಹ,
ನಮ್ ಸಿಂಹ, ಜೈ ಸಿಂಹ.
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನಾನು ಬಿಡಲ್ಲ.
ಸೊ ಫೈನಲಿ ಬಂದ್ವಿ, ಇನ್ನೇನು ಹತ್ಬೇಕು ಇವಾಗ. ಬಳ್ಳಾರಾಯನ ದುರ್ಗ ಮತ್ತು ಬಂಡೇಜೆ ಫಾಲ್ಸ್ಗೆ ಹೋಗುವ ಪ್ರವಾಸಿಗರು. ಓಕೆ, ಅಷ್ಟೇ ಸಾಕು. ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಈ ಕಡೆಗೆ ನೋ ಎಂಟ್ರಿ, ಈ ಕಡೆಗೆ ದಾರಿ. ಆದರೂ
ಈಗ ಹೇಳ್ರು, ಏ ಬರ ಶಿಷ್ಯ.
ಜ್ಯೂಸ್ ಪಿಲಾಜೋ ಮೋಸಂಬಿ ಕಾ
ಕರಿ ಅಣ್ಣ, ನನ್ನ ಮಗನೇ ಕೀಳಕ್ಕೆ ಕೆಲಸ ಇಲ್ಲಾಂದ್ರೆ ಹೋಗ್ಬಿಟ್ಟು ವೆಂಕಟಲಕ್ಷ್ಮಿ ಲಂಗ ಹೋಗಿ, ಪರಿಮಳ ನೈಟಿ ಹೋಗಿ.
ನಮ್ಮ ಮಂಜು ಮೇಡಮ್. ಐಡಿನ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡಿ. ಚಾರಣಿಗ ಅವ್ರ ಜೊತೆ ನಾನು ಇದೇ ಫಸ್ಟು ಟ್ರಕ್ಕು. ಆ್ಯಂಡ್ ಬಂಡಜ ಫಾಲ್ಸ್ ಅಲ್ಲ, ಬಂಡಜೆ ಆಯಿತು, ಬಂಡಜೆ ಫಾಲ್ಸ್ ಟ್ರೆಕ್ಕಿಂಗ್, ರಾಣಜಿರಿ, ಬಂಡಜೆ,
ದುಡುಪೆ, ದುಡುಪೆ.
ಅದು ವ್ಯೂ ಪಾಯಿಂಟ್. ಇವಾಗ ಹೋಗ್ತಿರೋದು ನಾವು ಇವಾಗ ಫಾಲ್ಸು. ಇವರೇ ಚಾರಣಿಗ ಅವರು ಅಡ್ಮಿನ್ನು ನೋಡ್ಕೊಂಬಿಟ್ರಿ. ತುಂಬ ವರ್ಷದಿಂದ ಮಾಡ್ತಿದಾರಂತೆ, ನಂಗೆ ಗೊತ್ತಿರಲಿಲ್ಲ. ಇವರೇ ನಮ್ಮ ಬ್ರದರ್ ಇವರು. ಓ ಇಲ್ಲಿ ಟಫ್ ಆಗಿದೆ. ಮುಂದಕ್ಕೆ ಅವರು ದೀಪಿಕಾ. ನೀನೇನು ಹೇಳ್ತೀಯ? ದೀಪಿಕಾ ಅಕ್ಕ.
ನಿನ್ ಪೂರ್ತಿ ಹೆಸರು ಅಕ್ಕ? ನಾನೇನಂದೆ? ದೀಪಿಕಾ ಅಕ್ಕ.
ಕಕ್ಕ ಅಂತ ಇದೆಯಾ ನೀನು?
ತುಂಬಾ ನಿಗರ್ತಾ ಇದ್ಯಾ? ಮನೇಲಿ ಹೇಳ್ಬಿಟ್ಟು ಬಂದಿದ್ಯಾ ತಾನೆ?
ಅಷ್ಟೇ ಅಷ್ಟೇ. ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು. ನೀನು ಯಾಕೋ ಹಿಂಗೆ ಆಡ್ತೀಯಾ? ನಾನು ಚಾನ್ಸೇ ಇಲ್ಲ, ಕುತ್ಕೊಂಡು ನೋಡ್. ನಾನು ವಿಡಿಯೋ ಮಾಡ್ತೀನಿ ಫಸ್ಟು.
ವಿಡಿಯೋ ಮಾಡ್ತೀನಿ, ಫಸ್ಟು ವಿಡಿಯೋ ಮಾಡ್ತೀನಿ.
ನನ್ನ ಪ್ರಾಣ ಸ್ನೇಹಿತ.
ಏ ತಿಗಾ ಮುಚ್ಕೊಂಡು ನಡೆಯಲಿ ಇಲ್ಲಿ, ತಿಗಾ ಮುಚ್ಕೊಂಡು ನಡೆಯಲಿ. ಏನು ಪ್ರಾಣ ಸೈನ, ನಿಂಗೇನು ಪ್ರಾಣ ಕೊಟ್ಬಿಡ್ತೀನ ನಾನು? ನಾನು ಲೌಡ್ ಲೇ, ನನ್ನ ಪ್ರಾಣ ನಿನ್ಗೆ ಕೊಡ್ಲಿ?
ಥೂ, ನಿಂದು ಒಂದು ಜನ್ಮ.
ಫೋಟೋಸ್ ತೊಗೊಳ್ಳಿ, ವೀಡಿಯೋಸ್ ಮಾಡಿ, ರೀಲ್ಸ್ ಮಾಡೋ ರೀಲ್ಸ್ ಮಾಡಿರಿ. ಮಂಡ್ಯ ಇವಾಗ ಬಂದಿರೋದು ಚೆಲುವರಾಯ ಸರ್, ಚೆಲುವರಾಯನ ದುರ್ಗ ಫೋರ್ಟ್ ಇದೆ ಯಾವುದು? ಚೆಲುವರಾಯ ಸ್ವಾಮಿ ಅಲ್ಲಿ ಸರ್, ಬಳ್ಳಾಳರಾಯ ದುರ್ಗ ಫೋರ್ಟ್.
ಹಿಂಗೆ ಮಾಡೋದವನು.
ಅಲ್ಲ, ಅದೇನೋ ಚಂಡಾಲ್ ಗುರು ಪಾಂಚ ಏನೋ ಶಿಷ್ಯ ಏನಂತಾರಲ್ಲ. ನೀರು ಕುಡ್ದೆ ಕುಡ್ದಿರುವ ಅಲ್ಲ, ನೀರು ಬೆರೆಸದೆ ಕುಡಿದಿರುವ ಕಾರಣದಿಂದ ಇಂಥ ಇಂಥ ಸ್ಟೆಪ್ಗಳು ಹೊರ ಬರುತ್ತಿದ್ದಾವೆ.
ಅಟ್ಲೀಸ್ಟ್ ನಾವೊಂದು 4 ಅವರ್ಸ್ ಟ್ರೆಕ್ ಮಾಡಿದೀವಲ್ಲ. ಹಾಂ, ಹತ್ತತ್ರ ಆಯಿತು. 8ಗೆ ಬಿಟ್ವಿ, 11:30 ಆಗಲೇ. ಹಾಂ, ಅಯ್ಯಪ್ಪ, ಬಾ ಚಿನ್ನ, ಬಾ ಚಿನ್ನ, ಕಡು ಕೊಡು ಚಿನ್ನ ಕೈ. ಏನೋ ಹೆಲ್ಪ್ ಮಾಡ್ತೀನಿ ಅಂದ್ರು ಕೈ ಕೊಡೋದು ನೀವು, ಏನು ಜನನು? ಇನ್ನು ಬರ್ತಾನೆ ಇದೀ, ಬರ್ತಾನೆ ಇದೀ, ಹೋಗ್ತಾನೆ ಇದೀ, ಹೋಗ್ತಾನೆ ಇದೀ, ದಾರಿ ಸಾಕ್ತಿಲ್ಲ. ದಾರಿ ಕಾಣದಾಗಿದ್ದೆ ರಾಘವೇಂದ್ರನೇ. ತಿಕಾಮುಷ ಕನ್ನಡ ಮಾತಾಡಲೇ ಲೋಡೆ, ಇಂಗ್ಲೀಷ್ ಸಾಯಿಸ್ತೀನಿ ನಿನ್ನ ಬೋಳಿ ಮಗನೇ. ಯಪ್ಪ, ಇವರು ಛತ್ರಿ ಹಾಕೊಂಡು ಮಾಡ್ಕೊಂಬಿಟ್ಟವ್ರು ಅಂಕಲ್. ಇವ್ರು ನೋಡಿ, 60, 55 ವರ್ಷ, 60 ವರ್ಷ.
ನಮ್ಮವರೆಲ್ಲ ಎಲ್ಲಿ?
ಫೋಕ್, ಇವ್ರು ಇಷ್ಟೊಂದು ಏಜ್ ಆಗಿರೋರೆಲ್ಲ ಬರ್ತಾರೋ ಇಲ್ಲಿಗೆ? ಅಂಕಲ್, ನಿಮ್ಗೆ ಎಷ್ಟು ಏಜ್ ಅಂಕಲ್?
ಇವ್ರು ನಮ್ಕಿನ ಮೊದಲು ಬಂದಾರ ಅಂಕಲ್.
ನಿಮ್ಗೆ ಎಷ್ಟು ಏಜ್ ಇವಾಗ? 62. ಸೀರಿಯಸ್, ನಮಗೆ ಅದ್ರ ಹೋಗ್ಬಿಟ್ಟು ಎಲ್ಲ ನಮಗೆ ಬರೋಷ್ಟರಲ್ಲಿ.
ಬರೋಷ್ಟೊತ್ತಿಗೆ ಸಾಕು.
ನಮಗಿಂತ ಬೇಗ ಬಂದಿದ್ರ? 1 ಅವರ್ ಆಯ್ತಾ? ನೀವು ಯಾವಾಗ ಬಂದ್ರಿ? ವಾವ್,
ಯಾವಾಗ ಯಾವಾಗ ಬಂದಿರೋ.
ಇಲ್ಲೊಂದು ವಿಡಿಯೋ ಮಾಡ್ಕೊಡ್ತೀನಿ ಕೊಡು. ಸೀರಿಯಸ್ ಆಗಿ ಗೊತ್ತಿಲ್ಲ, ಕೈ ಬೇರೆ ಜಾರ್ತಿದೆ. ಹಾ ಬೇಡಕ್ಕ, ಅಂತ ರಿಸ್ಕ್ ಎಲ್ಲ ತಗೊಳಕ್ ಹೋಗ್ಬಿಡ್ರಿ. ಹಾ, ಜೋಗ್ ಫಾಲ್ಸ್ ಎಲ್ಲ ನೋಡ್ಬೋದು, ಆದ್ರೂ ಬರುತ್ತೆ ಬೀಜ ಬಾಯಿಗೆ. ಇಲ್ಲ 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 ಇಲ್ಲ.
ಹಾಂ, ಆಮೇಲೆ ನೆಕ್ಸ್ಟಿಂದ ಯಾರೂ ಬಿಡಲ್ಲ. ಸೀರಿಯಸ್ ಆಗಿ ಬಂದಿರೋದಕ್ಕೂ ಬರ್ತಿದೆ.
ನಾನು ನಾನು
ನೀನು ನಿನಕ್ಕ ದಿನಕ್ಕದಿಂದ
ದಿನಕ್ಕೆ ದಿನಕ್ಕದಿಂದ.
ಬಟ್ ಇದು ಲಾಯಲ್ ಫ್ರೆಂಡ್ ಜೊತೆ ಬರೋದೇ ಮಸ್ತ್ ಗುರು. ಶಾಟ
ಲಾಯಲೆ ಬೋಳಿ ಮಗನೇ, ನಾನು ಲಾಯಲೆ. ನೋಡು ಬ್ರೋ ಹೆಂಗಂತ ನೀನು ಮಿಂಡ್ರಿ.
ಸೀರಿಯಸ್ ಆಗಂತೂ ಎಷ್ಟು ಖುಷಿ ಆಗ್ತಿದೆ ಅಂತಂದರೆ, ಬಟ್ ಅಲ್ಲಿ ಕೆಳಗಡೆ ಹೋಗಿ ಬಿಡಲ್ಲ. ಬಿಡಲ್ಲ ಅಂದರೆ ನಮಗೆ ಬೇಜ ಬಾಯಿಗೆ ಬರುತ್ತೆ. ಸೊ ಹೋಗೋಕ್ಕೂ ಕೂಡ ಆಗಲ್ಲ. ಆ್ಯಂಡ್ ಎಕ್ಸ್ಪೀರಿಯನ್ಸ್ ಮಾಡೋಬೇಕು ಆಗಿದೆ. ಆಲ್ಮೋಸ್ಟು ಒಂದು 7-7.5 ಕಿಲೋಮೀಟ್ರ್, ಆಲ್ಮೋಸ್ಟ್ 8 ಕಿಲೋಮೀಟ್ರ್ ಅಂದ್ಕೊಳ್ಳಿ. ಸೊ ಅಷ್ಟು ಬಂದರೆ ನಿಮಗೆ ವ್ಯೂ ಪಾಯಿಂಟ್ ಇದೆಯಲ್ಲ. ಬೇಡ ಬ್ರೋ, ಟ್ರೈಪಾಡ್ ಬಿಸ್ಕೊಬಿಡ್ತೀನಿ ತಡಿ. ನಿಮ್ಮ ಬೈಸ್ಕೋಬೇಡ ನನ್ನ ಕೈಲಿ, ಜಾಸ್ತಿ ದೂರ ಹೋಗ್ಬೇಡ. ತೊಳಿ ಬ್ರೋ, ಕ್ಯಾಮ್ರಾ ಹುಷಾರು ಬ್ರೋ, ಜೀವನ ಇಟ್ಟಿದ್ದೀನಿ ಅದ್ರ ಮೇಲೆ. ಹಾಂ, ಆನಿದೆ ನೀನು.
ಏ ಕ್ಯಾಪು ಹೋಗ್ಬಿಟ್ಟದು.
ಕೈ ಇಟ್ಕೊಳ್ಳಿ ಬ್ರೋ. ಹೋದ್ರೆ ಇಬ್ರು ಹೋಗೋಣ ಅಂತ. ಹಾಂ, ಎಲ್ಲ ಎಲ್ಲ ಟಿಫ್ ಎಲ್ಲೋ ಹಿಂಗೆ ಇಟ್ಕೊಳ್ಳಿ ಕ್ಯಾಮ್ರಾ.
ಎಲ್ಲ ಇಬ್ರು ಡರ್ಟಿ ಫೆಲೋಸ್ ಇದ್ದೀವಿ.
ಕ್ಯಾಮ್ರಾ ತೊಗೊಂಡು ಹೋಗ್ತೀನಿ.
ಕೆಪಿಗಿಂತ ಟಫ್ ಟ್ರೆಕ್ಕಿಂಗ್.
ಹಾಂ, ಆನಿದೆ. ಶೂ ಬಿಚ್ಬೇಕಾ ಸರ್? ಬೇಡಲ್ಲ. ನೀವೇನು ಒಳ್ಳೆ ಹೆಂಗೆ ಹೇಳ್ತೀರಾ ನೋಡ್ರಿ. ಇಲ್ಲ ಇಲ್ಲ, ಮೈಕ್ ಬೀಳಲ್ಲ. ಮ್ಯಾಗ್ನೆಟ್.
ರೈಟ್ ಸೈಡ್ ಬನ್ನಿ, ರೈಟ್ ಸೈಡ್ ಬನ್ನಿ, ರೈಟ್ ಸೈಡ್ ಬನ್ನಿ, ರೈಟ್ ಸೈಡ್, ರೈಟ್ ಸೈಡ್.
ಓಕೆ
ಹೋಗಿ ಹೋಗಿ, ಇನ್ನೂ ಹೋಗಿ.
ಅಣ್ಣ, ಕ್ಯಾಮ್ರಾ ಕೊಡಿ.
ಮೇಲ್ಗಡೆಯಿಂದ ಹಿಂಗ್ ಹಿಡ್ಕೊಂತೀವಿ.
ಹಾಂ, ಮಾಡಿದ್ದೀನಿ. ಆಹಾ,
भाई इधर आओ भाई,
ಇಲ್ಲಿಂದಾನೆ ಮಲ್ಕೊಂಡೋಯ್ತವ್ರೆ ಇವರು.
हिड़को। हाँ, और थोड़ा सा जाओ, जाओ भाई जाओ,
ಹುಷಾರು ಹುಷಾರು.
और थोड़ा सा इधर लेफ्ट साइड में देखो। भाई दीपेंद्र फॉल्स इधर है यार, और थोड़ा सा जाओ यार।
ಮಮ್ಮಿ ಬಿಮ್ಮಿ ಎಲ್ಲ ಆಟ ಆಡ್ದವ್ರು ಇಲ್ಲಿ.
ಅಲ್ಲಿ ಒಳಗಡೆ ಹೋಗಿ ಬೀಳು ಎತ್ಕೊಳ್ಳಂತ. ಸರಿ ಸರಿ ಬ್ರೋ, ನಾನು
ವಾಟರ್ ಪ್ರೂಫ್ ಇದು, ಒಳಗೆ ಬರ್ತೀನಿ.
ಅಲ್ಲೆಲ್ಲೋ.
ಹೌದಾ? ಎಲ್ಲಿ? ಇಲ್ಲಿ ಇಲ್ಲಿ ಇಲ್ಲಿ.
ಆವಲ್ಲ ಕಣ ಮಗನೇ, ಕಡ್ಡಿ.
ಕಡ್ಡಿ ಅಂತೆ, ಆವಲ್ಲ ಅಂತೆ, ಅಣ್ಣ, ಕಡ್ಡಿ.
ಅಬ್ಬಾ. ಟ್ರೆಕ್ ಹೆಂಗಿತ್ತು ಹೇಳಿ ಸಾಕು ನಮಗೆ.
ಚೆನ್ನಾಗೇ ಇತ್ತು, ಬಟ್ ಸ್ವಲ್ಪ ಪ್ರಾಬ್ಲಮ್ಸ್ ಬಂತು. ಆಮೇಲೆ ನೀವು ಹೆಲ್ಪ್ ಮಾಡಿದ್ರಿ.
ಏ ಹೆಲ್ಪ್ ಮಾಡೋದಲ್ಲ ಹೇಳ್ಬಾರ್ದು ಇಲ್ಲಿ.
ಪರವಾಗಿಲ್ಲ, ನಾನು ಹೇಳ್ತೀನಿ.
ಏ ಬೇಡ,
ಓವರ್ ಆಲ್
ಕಂಟೆಂಟಿಗೋಸ್ಕರ ಡೈಲಾಗ್ ಸ್ಕ್ರಿಪ್ಟೆಡ್ ಅನ್ಕೊಂಡ್
ನಾನು ಅದನ್ನು ಕಟ್ ಮಾಡ್ತೀನಿ.
Overall it was nice.
Okay, ಹೆಂಗೆ ಅನಿಸ್ತು ನಿಮಗೆ?
I mean
ಎಲ್ಲ ಟೋಟಲ್ ಆಗಿ ಯಾವ್ಯಾವ ಥರ ಎಕ್ಸ್ಪೀರಿಯನ್ಸ್ ಮಾಡಿದ್ರಿ?
ಎಲ್ಲ ಥರ ಆಗೋಯ್ತು. ಇನ್ನೊಂದು ಸ್ವಲ್ಪ ಬೆಟರ್ ಆಗಿರ್ಬೋದಾಗಿತ್ತು ಅಂತ I feel.
Next time ಬರುವಾಗ ಇನ್ನೂ ಸ್ಟ್ರಾಂಗ್ ಆಗಿ ಬರಬೇಕು.
ಆಯ್ತು, ಜೊತೆಲಿ ನೆತ್ಕೊ ಬರೋ ಟೈಮು ಬಂದಿತ್ತು.
ನಾ ಇವ್ರು ಇಲ್ಲ ಅಂದಿದ್ರೆ ಇನ್ನೊಂದು ಹತ್ತತ್ರ 1 ಅವರ್ ಬೇಗ ಹೋಗ್ಬಿಡ್ತಿದ್ವಿ ಸೀರಿಯಸ್ ಆಗಿ. ಫೈನಲಿ ಬಂದ್ಬಿಟ್ವಿ.
ಏನದು?
ಅದೇ ರಾಣಿಜರ್ ವ್ಯೂ ಪಾಯಿಂಟು. ನಾವು ಇಲ್ಲಿಗೆಲ್ಲ ಕರ್ಕೊಂಡೋಗಿದ್ದು ನಮ್ಮ ಅಷ್ಟೇ ಎಂಡಿಂಗು ಹೋಗಿದ್ದಾರೆ ಅಷ್ಟು. ಗೌಡ್ತಿಯವರೇ ಬಂದು ಹೇಳ್ರಿ ಏನಂತ ಹೇಳ್ರಿ ರೀ, ಹೇಳ್ರಿ ರೀ.
ನಾಚ್ಕೊಳ್ಳೋಂಥದ್ದೇನಿಲ್ಲ.
ನಾ ಶೂಟ್ ಮಾಡ್ಬಿಡ್ತೀನಿ ಅಷ್ಟೇ.
ಚೆನ್ನಾಗಿತ್ತು.
ಏನು ಚೆನ್ನಾಗಿತ್ತು?
ಶೂಟ್ ಆಯ್ತಲ್ಲ.
ಟ್ರೆಕ್ಕಿಂಗ್ ಚೆನ್ನಾಗಿತ್ತು, ನೀವು ಬಂದು ನೋಡಿ.
ಹಾಂ, ಓಕೆ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಟ್ರೆಕ್ ಮಾಡಿ. ಅಷ್ಟೇ. ನೀವೇ ಹೇಳ್ಬೇಕು.
ನೀವು ಹೇಳಿದ್ರೆ
ನಿಮ್ದು ತಾನೇ ಸಬ್ಸ್ಕ್ರಿಪ್ಷನ್ ಅದು, ನೀವು ಹೇಳಿ.
ಆಯಿತು, ಅದು ಹೇಳಿದ್ರೆ ಮಾಡಿಬಿಟ್ರಪ್ಪ, ಆಯಿತು.
ಏನಿದು ಈ ಝೂಮಲ್ಲಿ ಮಾಡಬಾರ್ದು.
ಮತ್ತೆ ಅದಕ್ಕೆ ನೀನು
ಓಕೆ, ಕನ್ನಡ ಸಂಸ್ಕೃತಿ ಇಲಾಖೆ KP Poornachandra ತೇಜಸ್ವಿಯವರ ಪ್ರತಿಷ್ಠಾನ ಕೊಟ್ಟಿಗೆಹಾರ ಇದು ಮ್ಯೂಸಿಯಂ ಇದೆ. ಸೊ ಬಂದಿದ್ದೀವಿ.
ಇದು ದೊಡ್ಡ ಗದ್ದೋಳ್ಳಿ ಲಕ್ಷ್ಮೀ ಟೆಂಪಲ್ ನೋಡಿ ಸ್ನೇಹಿತರೆ, ಹೊರಗಡೆ ಎಲ್ಲ ಹೆಂಗಿದೆ ಹಂಗೆ ನೋಡ್ಕೊಂಬಿಡಿ ನಮ್ಮ ಜನ.
ಇಷ್ಟಕ್ಕೆಲ್ಲ ನಾವು ಪೇ ಮಾಡಿರೋ ಅಂಥ ಅಮೌಂಟು 3700. 700 ಫಸ್ಟ್ ಪೇ ಮಾಡಿದ್ವಿ. ಏನಪ್ಪ?
ಹಾಂ, 700 ಫಸ್ಟು ಪೇ ಮಾಡಿದ್ವಿ, ನೆಕ್ಸ್ಟು 3000 ಪೇ ಮಾಡಿದ್ವಿ. ಆ್ಯಂಡ್ ನಮಗೆ ಇದರಲ್ಲಿ ಇಷ್ಟ ಆಗಿದ್ದು ಪ್ಲೇಸಸ್ಗಳಷ್ಟೇ ಬಿಟ್ಟರೆ ಪ್ಲೇಸಸ್ಗಳಷ್ಟೇ ಎಲ್ಲ ಚೆನ್ನಾಗಿದೆ, ಪ್ಲೇಸಸ್ ಎಲ್ಲ ಚೆನ್ನಾಗಿದೆ.
ಪ್ಲೇಸಸ್ ಚೆನ್ನಾಗಿದ್ದಾವೆ.
ಬಟ್ ಫುಡ್ಡು ಸ್ಟೇ ಅಷ್ಟಕ್ಕಷ್ಟೇ. ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ನಂಗೆ ಅವ್ರ ಫೇವರ್ ಆಗಿ ಅದಿದೆಲ್ಲ ನಂಗೆ ಇಷ್ಟನೇ ಇಲ್ಲ. ಇದು ಅನ್ಸುತ್ತೆ ಅನ್ಸುತ್ತೆ ಹಿಂಗೆ ಅನ್ಸ್ದಾಗ ಹೇಳ್ಬೇಕಷ್ಟೇ. ಫುಡ್ ಬೇಕಾ ನಾನು ಬೇಡ, ಈ ಹುಡುಗರನ್ನೇ ಕೇಳಿ. ಫುಡ್ ಹೆಂಗಿತ್ತಪ್ಪ?
ಅಷ್ಟೊಂದು ನಾವು ಹೊರ್ತಿಲ್ಲ.
ಫುಡ್ ಹೆಂಗಿತ್ತ?
ಚೆನ್ನಾಗಿರ್ಲಿಲ್ಲ.
ಆಗ ಹೋಗ್ತಿ ಒನ್ ಟೈಮ್ ಅಷ್ಟೇ ಸ್ವಲ್ಪ ಪಲಾವ್ ಒಂಥರ ನೀರು ಚೆನ್ನಾಗಿ ಮಾಡಿದರು.
ಮಾರ್ನಿಂಗ್ ಟೈಮು ನಾವು ಹಸ್ತಿದ್ವಲ್ಲ, ಚೆನ್ನಾಗಿ.
ಬಟ್ ಇನ್ನು ಮಿಕ್ಕಿದೆಲ್ಲ ಅಷ್ಟಕ್ಕಷ್ಟೇ.